ಮಾತಾಡ್ತೀನಿ ದೀಪ ಬಗ್ಗೆ ದೀಪು ಅಂತ ಹೇಳಿದಾಗ ನಿಮ್ಗೆಲ್ರಿಗೂ ಆಶ್ಚರ್ಯ ಆಗ್ಬೋದು ಅದಕ್ಕೆ ಹೇಳ್ತಾ ಇದ್ದೀನಿ ಇದು ಎಲ್ಲೂ ಯಾವತ್ತೂ ನಾನೇನು ಹೇಳಿಲ್ಲ ಇವತ್ತು ಒಳ್ಳೆ ಸಂದರ್ಭ ಬಂದಿದೆ ನಮ್ಮ ದೀಪು ನನ್ನ ದೀಪು ಅವನು ಇಲ್ಲಿ ಜೊತೆಯಲ್ಲಿ ಸಿಕ್ಕಿರೋದು ಇವತ್ತಿನ ದಿನ ಇವತ್ತು ಹೇಳ್ತಾ ಇದ್ದೀನಿ ನಮ್ಮ ದೀಪು ಅಂದ್ರೆ ಸುದೀಪ್ ನನಗೆ ದೀಪು ದೀಪು ಚಿಂತನಾಂಗಕ್ಕೆ ಬರೋಕ್ಕೂ ಮುಂಚೆಯಿಂದನೂ ಅವರ ಫ್ಯಾಮಿಲಿ ಮತ್ತು ದೀಪು ಬಹಳ ಆತ್ಮೀಯತೆಯಿಂದ ಇತ್ತು ಅವತ್ತು ಅಕ್ಕ ಭಾವ ಅಂತ ಕರೀತಾ ಶುರು ಮಾಡಿದ್ದು ಈ ಕ್ಷಣದವರೆಗೂ ನಮ್ಮಿಬ್ಬನ್ನ ಅಕ್ಕ ಭಾವ ಅಂತಲೇ ಕರೆಯೋದು ಆ ಪ್ರೀತಿ ವಿಶ್ವಾಸ ನಮ್ಮ ದೀಪ ಎಷ್ಟೇ ದೊಡ್ಡವನಾಗಿ ಬೆಳೆದಿದ್ರು ಸಹ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡು ನಡೀತಾ ಬಂದಿದ್ದಾರಲ್ಲ ದೇವ್ರ ನಿಜಕ್ಕೂ ಅವ್ರಿಗೆ ಇನ್ನೂ ಹೆಚ್ಚೆಚ್ಚು ರೀತಿಯಲ್ಲಿ ಚೆನ್ನಾಗಿ ಅಂತ ನಾನು ಹಾರೈಸ್ತೀನಿ ಯಾವುದೇ ಸಂದರ್ಭದಲ್ಲೂ ಹಿಂಗೆ ನೋಡೋ ಹಾಗೆ ಮಾಡಿಲ್ಲ ಆ ದೀಪಿಗೆ ಆ ದೇವರ ಆಶೀರ್ವಾದ ತಂದೆ ತಾಯಿ ಆಶೀರ್ವಾದ ಅವ್ರ ತಂದೆ ಹಾಕಿದ್ದ ದಾರಿ ಗುರಿ ಮುಟ್ತಾ ಬಂದಿದ್ದಾರೆ ನೋಡಿ ಅದಕ್ಕೆಲ್ಲದೂ ಸಂತೋಷ ಪಡಬೇಕು ಹಾರೈಸಬೇಕು ಥ್ಯಾಂಕ್ ಯು ದೀಪು ಥ್ಯಾಂಕ್ ಯು ಸಿನಿಮಾ ಅಪ್ಡೇಟ್ಗಳಿಂದಾಗಿ ನೋಡಿ